ಬಿಗ್ ಕ್ವೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ನಂದು ಒಂದು ಪ್ರಶ್ನೆ ಕೇಳಬೇಕಾಗಿತ್ತು ಸರ್ ನಾನು ನಿಮ್ಮನ್ನು. ಇಲ್ಲೇನು ನನ್ನ ಪ್ರಶ್ನೆ ಇದೆ ಅಂತ ಹೇಳಿದ್ರೆ, section three hundred of Indian Penal Code, ಇದರಲ್ಲಿ ಮರ್ಡರ್ ಅಂದರೆ ಡೆಫಿನೇಷನ್ ಏನು ನೋಡಿ. ಇಲ್ಲಿ ಏನ ಏನಾಗುತ್ತೆ, section three hundred of the Indian Penal Code I P C deals with murder. It defines the circumstances under which an act is considered murder and it outlines the conditions that need to be met for an act to be classified as murder. Here are a brief overview ಅಂತ. Definition: murder is defined as an act that causes the death of another person. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಸಾಯುವುದು ಸಾಯುವುದು ಮರ್ಡರ್ ಅಂತ ಕನ್ಸಿಡರ್ ಆಗುತ್ತೆ. Done with the intention of causing death. ಉದ್ದೇಶ, ಇವನನ್ನು ಸಾಯಿಸಬೇಕು ಅನ್ನೋ ಉದ್ದೇಶ ಇದ್ದಾಗ ಅದು ಮರ್ಡರ್ ಅಂತ ಆಗುತ್ತೆ. Or with the knowledge that it is likely to cause death. ಅವನಿಗೆ ಉದ್ದೇಶ ಇಟ್ಕೊಂಡಾದರೂ ನಾನು ಅವನು ಸಾಯಿಸ್ಬಿಡ್ತೀನಿ ಅನ್ನೋ ಉದ್ದೇಶ, ಸಾಯಿಸಕ್ಕೆ ಬಂದಿದ್ದೀನಿ ಅನ್ನೋ ಉದ್ದೇಶದಲ್ಲಾದರೂ ಇರಬೇಕು, ಅಥವಾ ಇವನು ಸತ್ತು ಹೋಗ್ತಾನೆ ಅನ್ನೋ ಜ್ಞಾನ ಆದರೂ ಇದ್ದು ಮಾಡಿದಾಗ ಅದು ಮರ್ಡರ್ ಅಂತ ಅನಿಸ್ಕೊಳ್ಳುತ್ತೆ ಅಂತ. ಈ ರೇಣುಕಾ ಸ್ವಾಮಿ ಕೇಸಲ್ಲಿ ಇದೇನು?
ನನಗೆ ಕೇಳ್ತೇನೆ
ಹೌದು ಸರ್.
ನೋಡಿ, ನಾನು ಅದಕ್ಕೆ ನಿಮಗೆ ಹೇಳಿದ್ದು, ಈ ಪೂರ್ತಿ ನಾನು ಫೈಲ್ ಓದಿದ್ರೆ ಮಾತ್ರನೇ ಇದರ ಬಗ್ಗೆ ನಾನು ವಿವರವಾಗಿ ನಾನು ಎಕ್ಸ್ಪ್ಲನೇಷನ್ ಕೊಡ್ಬೋದು.
ಹ್ಞೂ ಹ್ಞೂ
ಏನು ಗೊತ್ತಿಲ್ಲದ್ರ ನಾನು I don't want to dispute our investigating officer.
ಹ್ಞೂ
ಅವರು ಕರೆಕ್ಟಾಗಿ ಮಾಡಿರ್ತಾರೆ, ನೀತಿಯಾಗಿ ಮಾಡಿರ್ತಾರೆ. ಅದನ್ನು ನಾನು ಡಿಸ್ಪ್ಯೂಟ್ ಮಾಡಲಿಕ್ಕೆ ಅಥವಾ ಅವರನ್ನು ಹಿಗ್ಗಳಿಯೋದಕ್ಕೆ ನಾನು ತಯಾರಿಲ್ಲ.
ಓಕೆ.
ನಾನು ಒಬ್ಬ ಪೊಲೀಸ್ ಆಫೀಸರ್ ಆಗಿದ್ದೀನಿ. ನಾನು ಹಲವಾರು ಕಷ್ಟ ಸುಖಗಳನ್ನು ಅನುಭವಿಸಿದ್ದೀನಿ ಪೊಲೀಸ್ನಲ್ಲಿ.
ಹ್ಞೂ
ಪೊಲೀಸ್ನಲ್ಲಿ ಒಬ್ಬರು ಒಂದು ಕೇಸ್ ಬಂದರೆ ನಾವು ಎಷ್ಟು ಕಷ್ಟಪಡ್ತೀವಿ ಅಂದರೆ ಅದು ಬಹುಶಃ ನಮಗೆ ಬಿಟ್ಟು ನೆಕ್ಸ್ಟ್ ಗೊತ್ತಾಗೋದು ನಮ್ಮ ಆಫೀಸರ್ಸ್ಗೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವು ಯಾರೂ ಒಂದು ಕೇಸ್ ಆದರೆ ಮನೆಗಳಿಗೆ ಹೋಗೋದಿಲ್ಲ.
ಹ್ಞೂ
ಆ ಆ ಒಂದು ಪರಿಸ್ಥಿತಿಯೊಳಗೆ ಅಷ್ಟೊಂದು ಪ್ರೆಷರ್ ಇರುತ್ತೆ. ಆಮೇಲೆ ಅಫಿಷಿಯಲ್ ಪ್ರೆಷರು, ಪೊಲಿಟಿಕಲ್ ಪ್ರೆಷರು, ಇಷ್ಟೆಲ್ಲ ಸಾಧನೆ ಇದ್ಕೊಂಡು we will investigate the case.
ಹ್ಞೂ ಹ್ಞೂ
ಒಂದು ಎಲ್ಲೋ ಒಂದು ಸಣ್ಣ ಪುಟ್ಟ
ಹ್ಞೂ
ಈಗ ನಡಿಬೇಕಾದ್ರೆ ಒಂದು ಎಲ್ಲೋ ಒಂದು ಹೆಜ್ಜೆ ಎಡವುತ್ತೀವಿ, ಆ ಥರ ಎಡರು ಎಡವಲಿಕ್ಕೂ ಸಾಧ್ಯ ಇರುತ್ತೆ.
ಓಕೆ. ಹ್ಞೂ
ನಾನು ಅದನ್ನೇ ದೊಡ್ಡದು ಅಂತ ಹೇಳಿ ನಾನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ.
ಸರ್, ಈಗ ಒಂದು ಕೇಸಲ್ಲಿ ಮರ್ಡರ್ ಅಂತ ಪ್ರೂವ್ ಆಗಬೇಕು ಅಂದರೆ ಏನಿರ್ಬೇಕು ಸರ್? ಇದು ಬಿಟ್ಬಿಡಿ, ಆಯ್ತು, ರೇಣುಕಾ ಸ್ವಾಮಿ ಗೊತ್ತಿಲ್ಲ, ಬಿಟ್ಬಿಡಿ. ಮರ್ಡರ್ ಆಗಿದೆ, ಶಿಕ್ಷೆ ಕೊಡಿಸ್ಬೇಕು,
ಮರ್ಡರ್ ಅಂದರೆ ಅಲ್ಲ, ಮರ್ಡರ್ ಅಂದರೆ ಇಂಟೆನ್ಷನ್ is very important.
ಹ್ಞೂ ಸಾಯಿಸಲೇಬೇಕು ಅಂತ ಪ್ಲಾನ್ ಮಾಡಿರ್ಬೇಕು.
ಸಾಯಿಸಬೇಕು ಅನ್ನೋ ಒಂದು ಉದ್ದೇಶ ಇರಬೇಕು.
ಹ್ಞೂ
ಈ ಕೇಸಿನಲ್ಲಿ ಅದು ಯಾವ ರೀತಿ ಬಂದಿದೆ, ಏನು ಬಂದಿದೆ ಅನ್ನೋದನ್ನು ನಾನು ಪೂರ್ತಿಯಾಗಿ ಈ ಈ ಒಂದು ಈ ನಾನು ಯಾಕೆಂದರೆ ನನಗೆ ಸಿಕ್ಕಿಲ್ಲ ಈ ಚಾರ್ಜ್ ಶೀಟು ಭಾಗ ಸಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಸಿಕ್ಕಿದ್ರೆ ನಾನು ಓದಿದ್ರೆ ಇದು ಯಾವ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಇದರ ಎಷ್ಟರ ಮಟ್ಟಿಗೆ ಇದು ಪ್ರೂವ್ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಹೇಳಬಲ್ಲೆ.
ಓಕೆ.
ಈಗ ಮೇಲ್ನೋಟಕ್ಕೆ ನಾನು ಯಾವುದೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ನ ನಾನು ವಿರುದ್ಧವಾಗಿ ಅಥವಾ ಇದನ್ನು ನಾನು ಹೇಳಿದ್ರೆ, ನಾನು ಪೊಲೀಸಲ್ಲಿದ್ದು, ಪೊಲೀಸ್ ಸೇವೆಯಲ್ಲಿದ್ದು, ಅದರ ಕಷ್ಟ ಪೊಲೀಸ್ ಆಫೀಸರ್ ಮಾತ್ರ, ಒಬ್ಬರ ಪೊಲೀಸ್ ಆಫೀಸರ್ ಕಷ್ಟ ಇನ್ನೊಬ್ಬ ಪೊಲೀಸ್ ಆಫೀಸರ್ ಮಾತ್ರನೇ ಗೊತ್ತಾಗೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಯಾಕಂದರೆ ಹಗಲು ರಾತ್ರಿ ನಾವು ದುಡಿತೀವಿ. ಇದೆಲ್ಲ ಹೆಂಗೆ ಅಂದರೆ, ನಾವು ಒಬ್ಬನ್ನ ಅರೆಸ್ಟ್ ಮಾಡಿಬಿಟ್ರೆ ವಿತಿನ್ ನೈಂಟಿ ಡೇಸ್ ನಾವು ಚಾರ್ಜ್ ಶೀಟ್ ಹಾಕಲೇಬೇಕು.
ಹ್ಞೂ ಹ್ಞೂ
ಆ ಒಂದು ಚಾರ್ಜ್ ಶೀಟ್ ನಾವು ಏನು ಕೊಡ್ತೀವಿ ಅದು ಅದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಾನೇ ಅನುಭವಿಸಿದ್ದೀನಿ.
ಹ್ಞೂ ಹ್ಞೂ
ಈಗ ದಂಡುಪಾಳ್ಯದ ಕೇಸನ್ನ ನಾನು ಚಾರ್ಜ್ ಶೀಟ್ ಹಾಕಿ ಇವತ್ತೂ ಸುಪ್ರೀಂ ಕೋರ್ಟ್ನಲ್ಲಿ ಆ ಕೇಸನ್ನು ನಾನು ಹಿಡಿದು ತೊಂಬತ್ತೊಂಬತ್ತರಲ್ಲಿ ಹಿಡಿದಿರೋದು, ಎರಡು ಸಾವಿರದ ಇಸ್ವಿಲಿ ಹಿಡಿದಿರೋದು, ಇವತ್ತೂ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅದರಲ್ಲಿ ನಾನು ಒಂದು ಅಕ್ಷರ, ಒಂದು ಕಾಗುಣಿತ, ಒಂದು ಫುಲ್ ಸ್ಟಾಪ್, ಒಂದು ಕಾಮನ ಯಾರೂ ಚೇಂಜ್ ಮಾಡಲಿಕ್ಕಾಗಲ್ಲ.
ಓಕೆ. ಹ್ಞೂ
ಸೊ ಅಷ್ಟು ಕ್ಲಿಷ್ಟಕರವಾಗಿ ಅದು ಹೆಂಗೆ ಅಂದರೆ, ಜಡ್ಜಸ್ ಹೆಂಗೆ ಮಾಡ್ತಾರೆ ಅಂದರೆ, ಅಥವಾ ಅಡ್ವೊಕೇಟ್ಸು ಪ್ರೆಸೆಂಟ್ ಮಾಡಬೇಕಾದ್ರೆ ಒಂದು ಲೈನು, ಒಂದು ಪದನ ಈ ಪಾರದ ಇದನ್ನು ಏನು ಈ ಸಾವಿರ ಕ್ಯಾಂಡಲ್ ಲೈಟ್ ಹಾಕಿ ಮೈಕ್ರೋಸ್ಕೋಪ್ ಹಾಕಿ ಅದನ್ನು ವಿಂಗಡಿಸ್ತಾರೆ.
ಓಕೆ. ಹ್ಞೂ ಓಕೆ. ಹ್ಞೂ
ಸೊ ಆ ರೀತಿ ನೋಡುವಾಗ
ಹ್ಞೂ
ನಮ್ಮ ಪರಿಸ್ಥಿತಿ ಕಠಿಣವಾಗಿರ್ತದೆ.
ಫೈನ್ ಫೈನ್.
ಅಂದರೆ ಈಗ ನಾನು ಈ ಇನ್ವೆಸ್ಟಿಗೇಷನ್ ಮಾಡಿದ್ರೆ ತಪ್ಪು ಅಂತ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಓಕೆ
ಖಂಡಿತವಾಗಲೂ they have done their part of duty.
Okay fine.
ಖಂಡಿತವಾಗಲೂ ಅವರು.
ದಿಲೀಪ್ ದಿಲೀಪ್ ಕುಮಾರ್ ಅವರೇ, ಈಗ murder, kidnap, criminal conspiracy, criminal conspiracy, ಆ ನಂತರದಲ್ಲಿ ಕಿಡ್ನ್ಯಾಪ್, ಆ ನಂತರದಲ್ಲಿ ಮರ್ಡರ್.
Sir.
ಈ ಕೆಲವರಾದರೂ ಕೂಡ ಈ ಒಂದು ಕಿಡ್ನ್ಯಾಪ್ನ ಭಾಗವಾಗಿದ್ದಾರಾ, ಪುಸಲಾಯಿಸಿದ್ದಾರಾ, ಕರ್ಕೊಂಡೋಗಿ ನಾಲ್ಕು ಇವನಿಗೆ ತದಕ್ಸೋಣ, ದಾರಿಗೆ ಬರಲಿ ಅಷ್ಟೇ ಉದ್ದೇಶ ಅನ್ನೋದಿದ್ರಲ್ಲಿ ಇದೆಯಾ? ಇಂಥ ಕೇಸ್ಗಳಲ್ಲಿ ಬಂದಾಗ ಮರ್ಡರ್ ಇಂಟೆನ್ಷನ್, ಯಾಕಂದರೆ ಈ ಒಂದು ಕೊಲೆ ಎಂದಾಗ ಕೊಲೆ ಮಾಡೋ ಉದ್ದೇಶ ಆದರೂ ಇರಬೇಕು, ಈ ಥರ ಹೊಡೆದ್ರೆ ಸತ್ತು ಹೋಗ್ತಾನೆ ಅನ್ನೋ ನಾಲೆಡ್ಜ್ ಆದರೂ ಇರಬೇಕು, ಅಥವಾ ನಾನು ಹಿಂಗೆ ಮಾಡಿದ್ರೆ ಅವ್ನು ಸತ್ತು ಹೋಗ್ತಾನೆ ನಾಲೆಡ್ಜ್ ಆದರೂ ಇರಬೇಕು. ಉದ್ದೇಶ ಮತ್ತು ಜ್ಞಾನ ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಒಂದು ಮರ್ಡರ್ ವಿಚಾರ. ಅದು ಮಾತ್ರ ಮರ್ಡರ್ಗೆ ಡೆಫಿನೇಷನ್ ಆಗಬಲ್ಲದು ಅಂತ ಹೇಳಿ ಈ ಕೇಸ್ ಕನ್ಸಿಡರ್ ಮಾಡಿದಾಗ ನಾವೇನು ಮಾಡ್ತಾ ಇದ್ದೀವಿ, ಇದು ಕಿಡ್ನ್ಯಾಪು, ಇದು ಅಪಹರಣ, ಇದು ಸಂಚು, ಅವನಿಗೆ ಹೊಡೆದ್ರೆ ಸತ್ತೋಗ್ತಾನೆ, ಇದೆಲ್ಲ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಅನಿಸುತ್ತಾ ಇದರಲ್ಲಿ.
ನೋಡಿ, ಇದು ರೇರೆಸ್ಟ್ ರೇರ್ ಕೇಸ್ ಅಂತ ಹೇಳ್ಬೋದು. ಅಂದ್ರೆ ಈ ತರ ಯಾಕಂತ ಹೇಳಿದ್ರೆ ಒಬ್ಬ ಸಿನಿಮಾ ನಟ, ತುಂಬಾ ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಇದ್ರಲ್ಲಿ ನೀವು first beginning Instagram account is very primary evidence.
ಹ್ಞೂ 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 ಹ್ಞೂ
ಯಾಕಂದ್ರೆ ಇದರಲ್ಲಿ ತೊಂದರೆ ಕೊಡ್ತಾ ಇದ್ದ ಅಂತ ಹೇಳ್ಬಿಟ್ಟು ನೀವು ಪ್ರೂವ್ ಮಾಡ್ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ ರೇಣುಕಾ ಸ್ವಾಮಿ ಪವಿತ್ರ ಗೌಡ್ರಿಗೆ ಅಂತ ಪ್ರೂವ್ ಮಾಡ್ಬೇಕಂತ ಹೇಳಿದ್ರೆ ಆ ಎರಡು ಇನ್ಸ್ಟಾಗ್ರಾಮ್ ಬಗ್ಗೆ ಯಾವ ರೀತಿ ಅವರು ಅದನ್ನ ಎವಿಡೆನ್ಸ್ ನ ಕೊಟ್ಟು ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಹ್ಞೂ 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 ಹ್ಞೂ
So that is the starting point of the criminal conspiracy.
ಹ್ಞೂ
ಅವರು ಪ್ರೂವ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಇನ್ಸ್ಟಾಗ್ರಾಮ್ ಅಕೌಂಟು ಇದೇ ರೇಣುಕಾ ಸ್ವಾಮಿ ಯೂಸ್ ಮಾಡ್ತಾ ಇದ್ದ, ಇದೇ ಇನ್ಸ್ಟಾಗ್ರಾಮ್ ಅಕೌಂಟು pavitra gowda ಅವರು ಯೂಸ್ ಮಾಡ್ತಾ ಇದ್ರು, ಮತ್ತೆ ಅವ್ರು ಏನೇನ್ ಚಾಟ್ ನ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಇದು ಅವರೇ ಮಾಡಿದ್ದಾರೆ, ಇದು ಕಾನ್ಸ್ಪಿರಸಿಯ ಭಾಗ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡ್ತಕ್ಕಂಥ ಜವಾಬ್ದಾರಿ ಪ್ರಾಸಿಕ್ಯೂಷನ್ ಮೇಲೆ ಇದೆ.
ಹ್ಞೂ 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 ಓಕೆ.
ಓಕೆ, ಫಾರ್ ಎಕ್ಸಾಂಪಲ್, ಇವಾಗ ಕಾನ್ಸ್ಪಿರಸಿ ಪ್ರೂಫ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಮೊಬೈಲ್ ಕಾಲ್ ರೆಕಾರ್ಡಿಂಗ್ಸ್ ಈ ಎಲ್ಲಾ ಆರೋಪಿತರದ್ದು.
ಹ್ಞೂ ಹ್ಮ್ ಹ್ಮ್
ಇವಾಗ ನೀವು ಚಾರ್ಜ್ ನ ನೋಡಿರ್ಬೋದು, ಎ ಎ ಒನ್ ಪ್ರೇಯಸಿಗೆ
ಹ್ಮ್ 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 ಹ್ಮ್
ಆದಂತವನು ಈ ರೀತಿ ಹೇಳಿದಾಗ ಎ ಟು ಆದಂತ ಎ ಟು ಮತ್ತೆ ಎ ಒನ್ ಎರಡು ಜನ ಸೇರ್ಕೊಂಡು ಬೇರೆ ಜೊತೆ ಸೇರ್ಕೊಂಡು ಅವ್ರನ್ನ ಅಪಹರಣ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅದು ದೋಷಾರೋಪಣೆ, ಮೊದಲನೇ ದೋಷಾರೋಪಣೆ
ಹ್ಮ್ ಹ್ಮ್ ಹ್ಮ್
ಚಾರ್ಜ್ ಅಂದ್ರೆ ಕಿಡ್ನಾಪ್ಗೆ.
ಓಕೆ ಹ್ಮ್
ಸೊ ನಾವ್ ಅದನ್ನ ಫಸ್ಟ್ ಪ್ರೂವ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಾವಾಗ ಪವಿತ್ರ ಗೌಡ್ರಿಗೆ ಅದನ್ನ ಹೇಳಿದ್ರು ವಿಚಾರನ, ಯಾವ ರೀತಿ ಹೇಳಿದ್ರು, ಅದಕ್ಕೇನಾರ ಎವಿಡೆನ್ಸ್ ಇದೆಯಾ, ಇದ್ರಲ್ಲಿ ದರ್ಶನ್ ಅವ್ರ ಪಾತ್ರ ಏನಾರ ಇದೆಯಾ ಕಾನ್ಸ್ಪಿರಸಿಲಿ, ಅಥವಾ ಅವರೆಲ್ಲ ಕರ್ಕೊಂಡ್ ಬಂದಾದ್ಮೇಲೆ ಇಲ್ಲಿ ಇವರೆಲ್ಲ ಆರೋಪಿತರು ದರ್ಶನ್ ಅವ್ರಿಗೆ ಹೇಳಿದ್ರಾ ಅಂದ್ರೆ ಕಿಡ್ನಾಪ್ ಮಾಡೋ ವಿಚಾರದಲ್ಲಿ ದರ್ಶನ್ ಅವರ ಪಾತ್ರ ಇಲ್ವಾ ಅಂತ ಹೇಳ್ಬಿಟ್ಟು ಇವಾಗ ಇದೆ ಅಂತ ಹೇಳ್ಬಿಟ್ಟು ಚಾರ್ಜ್ ಶೀಟ್ ಹಾಕಿದ್ದಾರೆ.
ಹ್ಮ್ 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 ಓಕೆ
ಅದನ್ನ ಪ್ರೂವ್ ಮಾಡೋಂತ ಜವಾಬ್ದಾರಿ, ಸಾಕ್ಷಿ ಕೊಡುವಂತ ಜವಾಬ್ದಾರಿ ಪ್ರಾಸಿಕ್ಯೂಷನ್ ಮೇಲಿದೆ.
ಹ್ಮ್
ಸೊ ಹಾಗಾಗಿ ಪ್ರತಿಯೊಂದು ಅಂಶ, ಕಾನ್ಸ್ಪಿರಸಿ ಇರ್ಬೋದು, ಕಿಡ್ನಾಪ್ ಇರ್ಬೋದು, ಆಮೇಲೆ ಅಸಾಲ್ಟ್ ಇರ್ಬೋದು, ಅದಾದ್ಮೇಲೆ ಮರ್ಡ್ರು, ಅದಾದ್ಮೇಲೆ ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸ್, ಅದನ್ನ ಯಾವ ತರ ನಾನು ಡೆಸ್ಟ್ರಾಯ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಎಲ್ಲದಕ್ಕೂ ಅವರು ಸಾಕ್ಷಿಯನ್ನ ಕೊಡ್ತಾನೆ ಹೋಗ್ಬೇಕು ಹೊರತು ಆ ಯಾವ್ದಾರ ಒಂದು ವಿಚಾರದಲ್ಲಿ ಇವಾಗ intent to kill, for example ನನಗೆ ಇಂಟೆನ್ಷನ್ ಇಲ್ಲ, ಬೈ ಅಕಸ್ಮಾತ್ ಅವನು ಸತ್ತೋದ.
ಹ್ಮ್ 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 ಹ್ಮ್
ಆ ಲೇಟೆಸ್ಟ್ ಆಗಿ ಒಂದು ನಾನು ಕೇಸ್ ನೋಡಿದೆ, ಒಬ್ಬ ವ್ಯಕ್ತಿನ ಎಫ್ ಐ ಆರ್ ಹಾಕಿದ ಮೇಲೆ ಅವನ ಅರೆಸ್ಟ್ ಮಾಡಕ್ ಹೋದಾಗ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ ಹೋಗ್ಬಿಟ್ಟ.
ಹ್ಮ್ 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 ಹ್ಮ್
ಈ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ, ಅದಕ್ಕೆ ನಾವು ಮರ್ಡರ್ ಅಂತ ಕರೆಯಕ್ ಬರಲ್ಲ, ಅಥವಾ ಪೊಲೀಸರು ಹೊಡೆದ್ರು ಅಂತ ಹೇಳಕ್ ಬರಲ್ಲ.
ಹ್ಮ್ ಓಕೆ ಹ್ಮ್
ಸೊ ಕಸ್ಟಡಿಲಿ ಇರ್ಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾನೆ. ಇಲ್ಲ ಅಂತಂದ್ರೆ ಯಾರೋ ಒಂದೆರಡು ಜನ ಗಲಾಟೆ ಮಾಡ್ತಿರ್ತಾರೆ, ಬರೀ ಕೈ ಕೈ ಮಿಲಾಯಿಸ್ಕೋತಿರ್ತಾರೆ. ಅಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ.
ಹ್ಮ್
ಆ ಹಾರ್ಟ್ ಅಟ್ಯಾಕ್ ಆದಾಗ ನಾನು ಹೊಡೆದಿದ್ಕೆ ಸಾಯ ಅಂತ ಯಾವ್ದು ಪೆಟ್ಟು ಕೂಡ ಇರಲ್ಲ, ಬಟ್ ಅದು ಸಾವಾಗಿರುತ್ತೆ ನಿಜ, ಹೊಡೆದಾಟ ಆಗಿರುತ್ತೆ ನಿಜ, ಆದ್ರೆ ಅಲ್ಲಿ ಯಾರಿಗೂ ಕೂಡ ಕೊಲೆ ಮಾಡೋ ಉದ್ದೇಶ ಇರಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಸೊ ಹಾಗಾಗಿ ಈ ಕೇಸಲ್ಲಿ ಚಾರ್ಜ್ ಶೀಟ್ ನಿಮಗೆ ಯಾವ ತರ ಹಾಕಿದಾರೆ ಅಂತ ಹೇಳಿದ್ರೆ, ಕಾನ್ಸ್ಪಿರಸಿ ಇವರೆಲ್ರಿಗೂ ಕೂಡ ಇತ್ತು ಅಂತಾನೆ ಹಾಕಿದ್ದಾರೆ, ಅವ್ರನ್ನ ಅಲ್ಲಿಂದ ಇಲ್ಲಿಗೆ ಕಿಡ್ನಾಪ್ ಮಾಡ್ಲಿಕ್ಕೆ ಇವರೆಲ್ಲರದ್ದು ಪಾತ್ರ ಇದೆ ಅಂತಾನೆ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಂದಾದ್ಮೇಲೆ ಕೊಲೆ ಮಾಡೋ ಉದ್ದೇಶದಿಂದ
ನನ್ನೊಂದು ಪ್ರಶ್ನೆ ಇದೆ ದಿಲೀಪ್ ಅವರೇ, ದಿಲೀಪ್ ಅವರೇ, ನನ್ನ ನನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ನಂದೇನು ಪ್ರಶ್ನೆ ಅಂತ ಹೇಳಿದ್ರೆ, ಕ್ರಿಮಿನಲ್ ಕಾನ್ಸ್ಪರಸಿ ಕ್ರಿಮಿನಲ್ ಕಾನ್ಸ್ಪರಸಿ ಒಬ್ಬ ಮನುಷ್ಯನನ್ನ ಸಾಯಿಸಲೇಬೇಕು ಅಂತ ನಾವು ಕಿಡ್ನಾಪ್ ಮಾಡ್ಕೊಂಡು ಬಂದ್ವಿ ಅನ್ನೋದು ಒಂದು, ಇವನನ್ನು ಕೊಂದ್ಬಿಡ್ಬೇಕು ಬೆಂಗಳೂರು ಕರ್ಕೊಂಡು ಹೋಗಿ ಅಂತ ಕಿಡ್ನಾಪ್ ಮಾಡೋದು ಒಂದು.
ಹಾ ಸರ್ ಹಾ ಸರ್ ಹೌದು
ಕಿಡ್ನಾಪ್ ಮಾಡಿದ್ದು ಅವನ್ ಕಿಡ್ನಾಪೇ ಅಲ್ಲ, ಅದು ಕರ್ಕೊಂಡು ಬಂದ್ವಿ, ಅವನು ದರ್ಶನ್ ಅಭಿಮಾನಿಯಾಗಿದ್ದ, ಮಾತಾಡಿಸ್ಬೇಕು, ಯಾಕೋ ಹಿಂಗೆ ಮಾಡ್ತಿದ್ಯಾ ಅಂತ ಹೇಳೋ ಉದ್ದೇಶ ಇತ್ತೆ ಹೊರತು ಇವನು ಅಪಹರಣ ಮಾಡಿದ್ರೆ ನಾವು ಕೈಕಾಲು ಕಟ್ಟಿ ಬಾಯಿಗೆ ಬಟ್ಟೆ ತುರುಕಿ ಕಣ್ಣಿಗೆ ಬಟ್ಟೆ ಕಟ್ಟಿಬಿಟ್ಟು ಕರ್ಕೊಂಬರ್ಬೇಕಾಗಿತ್ತು, ಅವನೇ ಆರಾಮಾಗಿ ಬಂದಿದ್ದಾನೆ, ಇದು ಕಿಡ್ನಾಪ್ ಅಲ್ಲ ಅಂತ ಹೇಳಬಹುದಾ ನಾಳೆ ದಿನ ಅವರು?
ಹೌದು ನೋಡಿ, ಇದು ಮೆಥಡ್ ಆಫ್ ಕಿಡ್ನಾಪ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ನಿಮ್ಗೆ ಗೊತ್ತು, ಒಬ್ಬ ವ್ಯಕ್ತಿನ ನಾವು ಚಿತ್ರದುರ್ಗದಿಂದ ಬೆಂಗಳೂರವರೆಗೂ ಕರ್ಕ ಬರ್ಬೇಕು ಕಾರಲ್ಲಿ ಅಂತ ಹೇಳಿದ್ರೆ ಅವನು ಅವನ ಕೈಲಿ ಮೊಬೈಲ್ ಇದೆ, ಹಗ್ಲಲ್ಲಿ ಟೋಲ್ ಇರ್ತಾರೆ, ತುಂಬಾ ಟೋಲ್ ಇರುತ್ತೆ, ಸ್ವಲ್ಪ ಸ್ಟಾಪ್ ಕೊಡ್ಬೇಕು, ಎಲ್ಲರೂ ಕೂಗ್ಕೋಬಹುದು, ಅವಾಗ ಜನ ಪಬ್ಲಿಕ್ ಅಲರ್ಟ್ ಆಗ್ತಾರೆ, ಅವನು ಎಸ್ಕೇಪ್ ಆಗ್ತಾನೆ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ನೀವು ಕಿಡ್ನಾಪ್ ಅನ್ನೋ ಡೆಫಿನೇಷನ್ ಏನಿದೆಯಲ್ಲ ಅದನ್ನ ಬಲವಂತವಾಗೇ ನೀವು ಅವನ್ನ ಅಲ್ಲಿಂದ ಇಲ್ಲಿ ಕರ್ಕ ಬರ್ಬೇಕು, ಅವನಿಗೆ ಬಟ್ಟೆ ಕಟ್ಬೇಕು, ಕೈ ಕಟ್ಬೇಕು, ಕಣ್ಣಿ ಕಟ್ಬೇಕು, ಆ ಒಂದ್ ಗಾಡಿಲಿ ಅವನಿಗೆ ವಿರುದ್ಧವಾಗಿ ಎತ್ತಾಕ ಬರ್ಬೇಕು ಅನ್ನೋದನ್ನೇ ನಾನು ಇಂಟರ್ಪ್ರಿಟ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ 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 Okay.
I can only say the mode of kidnap ಇದೆಯಲ್ಲ ಅದನ್ನ ಈ ತರ ಪುಸ್ಲಾಯಿಸ್ಕೊಂಡು ಕರ್ಸ್ಕೊಡೋದು ಕೂಡ ಅದು ಆ ಕಿಡ್ನಾಪ್ ಡೆಫಿನೇಷನ್ ಒಳಗಡೆ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನ್ಯಾಯಾಲಯ ಈ ಸಾಕ್ಷಿಗಳನ್ನ ಕನ್ಸಿಡರ್ ಮಾಡಿ ಒಂದು ಅಂತಿಮ ತೀರ್ಮಾನಕ್ಕೆ ಬರುತ್ತೆ.
hmm ಹ್ಮ್ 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 ಹ್ಮ್
ಅದು ಇವಾಗ ತುಂಬಾ ಪ್ರೀಮೆಚೂರ್ ಅಂತ ಹೇಳ್ಬಿಟ್ಟು ಹೇಳ್ಬೋದು ನಾವು.
ಓಕೆ ಓಕೆ ನಾನು ಚರ್ಚೆ ಹ್ಮ್
ನೀವ್ ಹೇಳ್ದಾಗೆ ಇಲ್ಲಿ ಯಾವ್ದೂ ಕೂಡ ಬಲವಂತ ಕರ್ಕ ಬಂದಿಲ್ಲ, ಯಾರನ್ನೂ ಕೂಡ ಬಲವಂತವಾಗಿ ಕಾರಲ್ಲಿ ಎತ್ತಾಕ ಬಂದಿಲ್ಲ, ಅವನು ಆರಾಮಾಗೆ ಬಂದಿದ್ದಾನೆ, ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ದಾರೆ, ವಾಲಂಟಿಯರ್ ಕಾರಲ್ಲಿ ಬಂದಿದ್ದಾನೆ, ಬೆಂಗಳೂರವರೆಗೂ ಬಂದಿದ್ದಾನೆ.
ಹ್ಮ್ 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 ಹ್ಮ್
ಸೊ ಕಿಡ್ನಾಪ್ ಅಲ್ಲ ಅಂತಾನು ಹೇಳಕ್ಕಾಗಲ್ಲ, ಕಿಡ್ನಾಪ್ ಅಂತ ಹೇಳಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಆ ಈ ನೆಕ್ಸ್ಟ್ ಪರ್ಪಸ್ ಏನಿದೆಯಲ್ಲ, ಹಾಗಾದ್ರೆ ಅವ್ನ್ ಕಿಡ್ನಾಪ್ ಮಾಡೋದು ಇಲ್ಲ ಅಂತ ಹೇಳಿದಿದ್ರೆ ಅವನಿಗೆ ಮೊದ್ಲೇ ನಿನ್ಗೆ ಈ ತರ ಜಾಗ ಕರ್ಕೊಂಡು ಹೋಗ್ತೇನಿ, ನಾಲ್ಕು ಜನ ಹೊಡಿತೀವಿ ಅಂತ ಹೇಳಿದ್ರೆ ಅವ್ನ್ ಬರ್ತಾ ಇದ್ನ?
ಹ್ಮ್ ಓಕೆ ಹ್ಮ್ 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 ಓಕೆ ಹ್ಮ್ ಹ್ಮ್
ಬರೋದಕ್ಕೆ ಚಾನ್ಸೇ ಇರ್ಲಿಲ್ಲ. ನಿನಗೆ ಕೊಲೆ ಮಾಡ್ತೀವಿ ಅಪ್ಪ ಅಂದ್ರೆ ಅವ್ನ್ ಬರೋದ್ ಚಾನ್ಸೇ ಇರ್ಲಿಲ್ಲ.
ಹೌದು.